ಮಂತ್ರಾಲಯದಲ್ಲಿ 35 ದಿನಕ್ಕೆ ಕೋಟಿ ಕೋಟಿ ಹಣ. ಅತ್ಯಂತ ಪವಿತ್ರ ಧಾರ್ಮಿಕ ಕ್ಷೇತ್ರವೆಂಬ ಪ್ರಖ್ಯಾತಿ ಪಡೆದಿರುವ ಮಂತ್ರಾಲಯಕ್ಕೆ ಪ್ರತಿದಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಹುಂಡಿಯಲ್ಲಿ ಹಣವನ್ನು, ಅಂದರೆ ಕಾಣಿಕೆ ರೂಪದಲ್ಲಿ ಹಣವಾಗಲಿ ಒಡವೆಗಳಾಗಲಿ ಹಾಕ್ತಾನೆ ಇದ್ದಾರೆ. ಆದರೆ ಈ 35 ದಿನಗಳಲ್ಲಿ, ಅಂದರೆ ಜೂನ್ ತಿಂಗಳ ಅಂತ್ಯದಿಂದ ಜುಲೈ ತಿಂಗಳ ಅಂತ್ಯದವರೆಗೆ ರಾಯರ ಮಠದ ಹುಂಡಿಯಲ್ಲಿ ಕೋಟಿ ಕೋಟಿ ಹಣ ಸಂಗ್ರಹವಾಗಿರುವುದಾಗಿ ರಾಯರ ಮಠದ ಆಡಳಿತ ಮಂಡಳಿ ತಿಳಿಸಿದೆ. ಒಟ್ಟು ಸಂಗ್ರಹವಾಗಿರುವ ಮೊತ್ತ 5,46,06,550 ರೂಗಳು ಹುಂಡಿಯಲ್ಲಿ ಕಾಣಿಕೆ ರೂಪದಲ್ಲಿ ಹಾಕಿದ್ದಾರೆ ಎನ್ನುವುದು ದೃಢಪಡಿಸಿದ್ದಾರೆ ಮಠದ ಆಡಳಿತ ಮಂಡಳಿಯವರು. ಅದರ ಜೊತೆಗೆ 127 ಗ್ರಾಂ ಚಿನ್ನ, 1820 ಗ್ರಾಂ ಬೆಳ್ಳಿ, ಹಾಗೆ ಇನ್ನೂ ಹಲವು ಬೆಲೆ ಬಾಳುವ ವಸ್ತುಗಳನ್ನು ಹಾಕಿದ್ದಾರೆ ಎಂದು ತಿಳಿದಿದ್ದಾರೆ. ಈ ಎಲ್ಲ ಹಣವನ್ನು ಮಂತ್ರಾಲಯದ ಅಭಿವೃದ್ಧಿಗೆ ಬಳಸಲಾಗುವುದು ಎಂದಿದ್ದಾರೆ. ನೋಡಿ ಹೇಗಿದೆ ಗುರುರಾಯರ ಮಠ, ರಾಘವೇಂದ್ರರ ಪವಾಡ.